ಸಮಸ್ಯೆ ಏನಿದೆ ಅಂದ್ರೆ ಅದು ಚೂರು ಆಯ್ತು ಮತ್ತೆ ಆ ವಿಷಯ ಏನು ಹ್ಮ್ ಅದು ಬೆದ್ರು ಕೂಡ ಜೈವಾಗಿ ಇದೆ ಯಾಕ ಡಾಕ್ಟರ್ ಈ ನೋಡೋಣ ಒಂದು ಫಾರ್ಮಸಿ ಆಸ್ಪತ್ರೆಯಲ್ಲಿ ಇದೆ ಈ ಟೆಸ್ಟ್ ಏನಿದೆ ಟಾಪರ್ ಆಕ್ಸಲ ಆ ಓಕೆ ಮೇರೆ ಸತ್ಯ

ಡಿಪಾರ್ಟ್ಮೆಂಟ್ ಹೊಡೆದು ಮೂಳೆ ಬರ್ತಿದ್ದರು ಯಾವ ಕಾರಣಕ್ಕಾಗಿ ನಾವು ಮೀನು ಹಿಡಿಯೋಕೆ ಹೋಗಿದ್ವಿ ಮೀನು ಹಿಡಿಯಕ್ಕೆ ಹೋಗಿದ್ವಿ ಮೀನು ಹಿಡಿಯೋಕೆ ಹೋದಾಗ ಅವ್ರು ಅಲ್ಲೇ ಇದ್ದರು ಜೀಪ್ ನಿಲ್ಸ್ಕೊಂಡಿದ್ರು ನಾವು ಏನಕ್ಕೆ ಹೋಗೋದು ಮೀನು ಹಿಡಿಯೋಕೊಂಡು ಹೋಲ್ ತಗೊಂಡು ಹೊಡೆಯೋಕೆ ಸ್ಟಾರ್ಟ್ ಮಾಡೋರು ಏನು ಹೊಡಿತೀರ ಸರ್ ಅಲ್ಲಿ ನಾನು ಸರ್ ಏನು ಹೊಡಿತೀರ ನಾವು ಮೀನು ಹಿಡಿಯಕ್ಕೆ ಹೋಗಿದ್ವಿ ಅಂತ ಮೀನು ಹಿಡಿಯೋಕೊಂಡಿದ್ರು ಅಂತ ಮೀನು ಬಂದ ಏನು ಹತ್ತಿ ಜೀಪ್ ಅಂತ ಹರ್ಸಿದ್ರು ಎಳೆದು ಹರ್ಸಿದ್ರು ಇನ್ನೊಬ್ಬನ ಜೊತೆಯಲ್ಲಿದ್ದ ಅವನು ನಮ್ಗೆ ಗಿಡ ನೋಡಿ ಅವ್ನು ಓಡೋದ ಹರ್ಸೋದು ಹರ್ಸೋದು ಹರ್ಸ್ಕೊಂಡು ಕರ್ಕೊಂಡು ಕರ್ಕೊಂಡು ಇಲ್ಲಿ ಕರ್ಕೊಂಡು ಅವ್ರ ಅವ್ರಿಗೆ ಗಾಡಿಯಲ್ಲ ಎರಡು ಗನ್ ಇತ್ತು ನಿಮ್ದೆ ಅಂದ್ರೆ ಅವ್ರು ನಿಮ್ದೆ ಅಂತ ಮಾಡ್ತಿವಿ ಬರ್ಲಿ ನೀನ್ ಹಿಡಿಸೇವೇ ಅಂತ ಹೇಳಿ ಇದು ನಾವು ಇನ್ನೂ ಹಳ್ಳಕ್ಕೂ ಹೋಗ್ಲಿಲ್ಲ ಹಳ್ಳದಿಂದ ಈ ಕಡೆಗೆ ಇದ್ದವು ನಾವು ಗಾಡಿಯಲ್ಲಿ ಗನ್ ಇತ್ತಲ್ಲ ಈಗ ನಮ್ದಲ್ಲ ಗಾಡಿಯಲ್ಲಿ ಗನ್ ನಮ್ದಲ್ಲ ಅವ್ರದೇ ಅವ್ರದ್ದು ಎರಡು ಇತ್ತು ಇಟ್ಕೊಂಡೇ ಬಂದಿದ್ರು

ಆಮೇಲೆ ಕಾಲ್ ಮೆಟ್ಕೊಂಡು ಹೊಡುತ್ತಾರೆ ಇಲ್ಲಿ ಕಾಲ್ ಗಾಯ ಇದೆ ರಾಡಲ್ಲಿ ಹೊಡಿತಾರೆ ರಾಡಲ್ಲಿ ಬೆನ್ನ ಹೊಡುತ್ತಾರೆ ಬೆನ್ನು ಗೊತ್ತಿದೆ ಆಮೇಲೆ ಸಿಗದೋಗಿದೆ ಹ್ಮ್ ಹೇಳಿದ್ದಾರೆ ಶೂಟ್ ಮಾಡ್ತೀರ ಕಾಲ್ ಎರಡು ಕಾಲನ್ನು ಮೆಟ್ಕೊಂಡಿದ್ದಾರೆ ಎರಡು ಕಾಲ್ ಮೆಟ್ಕೊಂಡು ಇಬ್ಬರು ಆಚು ಗೊಬ್ಬ ಎರಡು ಕಾಲ್ ಮೆಟ್ಕೊಂಡು ಕೈಯಿಂದ ಹಿಂಗ್ ಇಟ್ಕೊಂಡು ಎದೇ ಮೇಲೆ ಕಾಲ್ ಕೊಟ್ಟು ಕೈ ಹಿಡ್ಕೊಂಡು ಕಾಲಿಗೆ ಅಂಗಾಲಿಗೆ ಹೊಡಿತರು ರಾಡಲ್ಲಿ ಎರಡು ಕೈಕಂಡ್ ಮೆಟ್ಕೊಂಡಿದ್ರು ಕಾಲು ನಾಲ್ಕು ಜನ ಮೆಟ್ಕೊಳ್ಳೋದು ಒಬ್ಬ ಹೊಡೆಯೋದು

ಮೈಂಡ್ ಮಾತಾರೆ ಹೇಳಿದ್ರು ಸುಳ್ಳು ಹೇಳಲ್ಲ ಮೀನು ಹಿಡಿಯಕ್ಕೆ ಹೋದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಎದುರಾಗಿದ್ದಾರೆ ಇಲ್ಲಿ ಯಾಕೆ ಬಂದಿದ್ದೀನಿ ಏನು ಬಂದಿದ್ದೀನಿ ಮಾತುಕತೆ ಆಗಿದೆ ಆದಾಗ ಏ ನಿನ್ಗೆ ಹತ್ತು ಜೀಪ್ ಅಂತೇಳಿ ಜೀಕರಿಸಿಕೊಂಡು ಜೀಪ್ ಹರಿಸಬೇಕೆ ಹೊಡೆದಿದ್ದಾರೆ ಇಂತನೇ ಹೋಗಿದ್ದಾರೆ ಕಾದಲ್ಲಿ ಕರ್ಕೊಂಡು ಅಂತ ಕರ್ಕೊಂಡು ಹೋಗಿ ಸಿಕ್ಕಾಪಟ್ಟೆ ಹೊಡೆದು ಮರಣಾಂತಿಕ ಹಲ್ಲೆ ಆಗಿದೆ ಇವತ್ತು ತಾರೀಕು ಹದಿನೇಳು ಒಂದನೇ ತಾರೀಕಾದರೂ ಇವತ್ತಿನವರೆಗೆ ಅವರು ದರ್ಶನಕ್ಕಾಗಿಲ್ಲ ಬರೋ ಒಂದಾರು ಏನೋ ಏನೇನೋ ಮಾತಾಡ್ತಾರೆ ಹಾಕಿ ಅಂತ ಹಾಗಾಗಿದ್ದಲ್ಲ ಮರಣಾಂತಿಕ ಹಲ್ಲೆ ಇದು ಅಟೆಂಪ್ಟು ಮರಳರಾಗಿದೆ ಆಗಿದೆ ಇಲ್ಲ ಮೀನು ಹಿಡಿಯಕ್ಕೆ ಹೋಗಿದ್ದವರಿಗೆ ನೀವು ಶಿಕಾರಿ ಮಾಡಕ್ಕೆ ಬಂದಿದೆ ಅಂತನೋ ಇನ್ನೇನು ಹೇಳ್ಕೊಂಡು ಯಾವುದೋ ಕಾರಣ ಇಟ್ಕೊಂಡು ಇನ್ಯಾವತ್ತೇನೋ ಮಾತಾಡಿದಾರೋ ಏನೋ ಗೊತ್ತಿಲ್ಲ ಅದು ಇಟ್ಕೊಂಡು ಥರ ಸಾವಿರ ಇಟ್ಕೊಂಡರೆ ಒಂದು ಪಕ್ಕೆಲ್ಬು ಮರದವರಿಗೆ ಈಗ ಎಕ್ಸ್ರೇನೂ ನೋಡಿದರು ಟಿ ಸ್ಕ್ಯಾನಲ್ಲೂ ನೋಡಿದ್ದಾರೆ ಡಾಕ್ಟ್ರ್ ರಿಪೋರ್ಟ್ ಇದೆ ಪಕ್ಕೆಲುಬು ಮೊದಲು ಶ್ವಾಸಕೋಶಕ್ಕೆ ಅದು ಚುಚ್ಚಿರುವ ಸಂಭವ ಇದೆ ನಿಮೋಥೆರಾಕ್ಸ್ ಅಂತ ಮೆಡಿಕಲ್ ಭಾಷೆಯಲ್ಲಿ ಹೇಳ್ತಾರೆ ನಿಮೊಥೆರಾಕ್ಸ್ ಆಗಿಲ್ಲ ಅಂತಾರೆ ನಿಮೊಥೆರಾಕ್ಸ್ ಆದರೆ ಅದು ಜೀವಮಾನಡಿ ಭಾಳ ಡೇಂಜರಸ್ ಇಶ್ಯೂ ಅಂತ ಹೀಗೆ ಹಲ್ಲೆ ಮಾಡಿ ಮರಣಾಂತಿಕ ಹಲ್ಲೆ ಆಗಿದೆ ಇದನ್ನು ನಾವು ಖಂಡಿಸ್ತೇವೆ ಮತ್ತು ಕೂಡಲೇ ಕ್ರಮ ತಗೋಬೇಕು ಆ ಇಲಾಖೆಯವ್ರನ್ನ ಸರ್ಕಾರದವ್ರು ಸಸ್ಪೆಂಡ್ ಮಾಡಬೇಕು ಯಾರು ಈ ಥರ ಹೊಡೆಯೋದಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಈ ದೇಶದಲ್ಲಿ ನಂಗೆ ಗೊತ್ತಿಲ್ಲ ನಾವು ಸಮಯ ಸಂದರ್ಭ ನೋಡಿ ಉಪಯೋಗಿಸ್ತಾ ಕೈ ಮಾತ್ರ ಕೋಲ್ ಕೊಟ್ಟಿದ್ದೇವೆ ದಾಟಿ ಸಮಯ ಸಂದರ್ಭ ನೋಡಿ ಅಂತ ಗಂದು ಕೊಟ್ಟಿದ್ದೇವೆ ಅದು ಸಮಯ ಸಂದರ್ಭ ಈ ದೇಶಕ್ಕೆ ಗಂಡಾಂತರ ಬಂದಾಗ ಸಾರ್ವಜನಿಕ ಜೀವನಕ್ಕೆ ಗಂಡಾಂತರ ಬಂದಾಗ ಹೊಡೆಯಿಂದ ಕೋಲ್ ಕೊಟ್ಟಿರೋದು ಇವರು ಯಾರೋ ಇರೋಸೆಂಟು ಈ ಮಲೆನಾಡಿನಲ್ಲಿ ನಮ್ಮದೊಂದು ಅಭ್ಯಾಸ ನಮ್ಮದು ಸಂಸ್ಕೃತಿ ನಮ್ಮದೊಂದು ಆಚಾರ ವಿಚ ಆಚಾರ ಮೀನು ಹಿಡಿಯೋಕೆ ಹೋಗೋದು ಹತ್ತು ಮೀನು ಹಿಡಿಯೋದು ಇವಾಗಲೂ ಹಿಡಿಯೋದು ನಮ್ದು ಒಂದು ಸಂಪ್ರದಾಯ ಅವರನ್ನು ಹಿಡ್ಕೊಂದು ಈ ಥರ ಹಲ್ಲೆ ಮಾಡ್ತಾರೆ ಮರ್ಡರ್ ಮಾಡೋ ಪ್ರಯತ್ನ ಮಾಡ್ತಾರೆ ಅಂದರೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಕೂಡಲೇ ಕೂಡಲೇ ಕ್ರಿಮಿನಲ್ ಕೇಸ್ ಹಾಕಬೇಕು ಮತ್ತು ಅವರನ್ನ ಅರೆಸ್ಟ್ ಮಾಡ್ಬೇಕು ಸಿಬ್ಬಂದಿ ಸಂಬಂಧಪಟ್ಟ ಸಿಬ್ಬಂದಿ ಮತ್ತೆ ಇವತ್ತು ಹದಿನೇಳನೇ ತಾರೀಕು ನಾನು ಕೇಳಿದೆ ನಿನ್ನೆ ಗೊತ್ತಾದ ಕೊಡಲಿ ಯಾಕಪ್ಪ ಅದು ನೀವು ಕಂಪ್ಲೇಂಟ್ ಅಂದ್ರೆ ಗನ್ ಇತ್ತು ಎರಡು ಗನ್ ಇತ್ತಂತ ಅವ್ರ ಜೀಪಲ್ಲಿ ಇರ್ತದೆ ಸಹಜವಾಗಿ ಜೀಪಲ್ಲಿ ಹೋದಾಗ ಗನ್ ಇರ್ತದೆ ಅವ್ರ ಇಲಾಖೆಗೆ ಹೋಗಿರ್ತಾರೆ ಗನ್ನನ್ನು ಹೆಣೆಗಿಟ್ಟು ಕಂಪ್ಲೇಂಟ್ ಕೊಟ್ರೆ ಏನಾದರೂ ಮಾಡಿದರೆ ಸೂಟ್ ಮಾಡಿ ಸಾಯಿಸ್ತೇವೆ ಎನ್ಕೌಂಟರ್ ಮಾಡಿ ಸಾಕ್ತೇವೆ ಅಂತ ಹೇಳಿ ಹೆದರಿಸಿ ಕಂಪ್ಲೇಂಟ್ ಕೊಡಕ್ಕೆ ಬಿಟ್ಟಿಲ್ಲ ಈಗ ಇನ್ನು ಉಸಿರಾಡೋಕ್ಕೆ ಆಗಿಲ್ಲ ಅದು ಜೀವ ಉಳಿಸೋದು ಕಷ್ಟ ಅಂದಾಗ ನೆರೆಯವರವರಿಗೆ ಯಾರು ಹೇಳಿದ್ರು ಹೊಣಿತೀವಿ ಅಂತ ಹೇಳಿದ್ದಾರೆ ಯಾರಿಗೆ ಹೇಳಿದ್ರು ನೀನು ಸಾಯಿಸ್ತೀವಿ ಅಂತ ಹೇಳಿದ್ದಾರೆ ಯೋಗ ಯೋಗ ಅಲ್ಲಿ ಇಲ್ಲಿ ಗೊತ್ತಾಗಿ ಗೊತ್ತಾಗಿ ಜನ ವಿಚಾರಿಸಿದ್ದಾರೆ ಆಮೇಲೆ ಅವರು ಬಾಯಿ ಬಿಟ್ಟಿದ್ದಾರೆ ಅಷ್ಟು ಹೆದರಿಕೆ ಉಡಿಸಿದ್ದಾರೆ ಆಸ್ಪತ್ರೆ ಕೂಡ ಹೋಗಕ್ಕೆ ಬಿಟ್ಟಿಲ್ಲ ಹೋದ್ ಹೊರಗೆ ಬಂದರೆ ಸಾಯಿಸ್ತೀವಿ ಅಂತ ಹೇಳಿದ್ದಾರೆ ಇದು ಅತ್ಯಂತ ದೌರ್ಜನ್ಯದ ವಿಷಯ ಇದು ಸರಿಯಲ್ಲ ದೌರ್ಜನ್ಯಗಳು ಬೇರೆ ಬೇರೆ ನಾವು ಬೇರೆ ಬೇರೆ ಸಂದರ್ಭ ಹೇಳ್ತೇವೆ ನ್ಯಾಯ ಸಿಗಬೇಕು ಅವರ ಆರೋಗ್ಯ ಆರೋಗ್ಯವಾಗಿ ಬೇಗ ಗುಣಮುಖರಾಗಲಿ ಅಂತ ಟ್ರೀಟ್ಮೆಂಟ್ ಕೊಡಿಸೋದ್ರ ಜೊತೆಗೆ ಸರ್ಕಾರದಿಂದ ಅವ್ರನ್ನ ಅರೆಸ್ಟ್ ಮಾಡಬೇಕು ಸಸ್ಪೆಂಡ್ ಮಾಡಬೇಕು ಏಸಾಗಬೇಕು ಇದನ್ನು ನಾನು ಆಗ್ರಹ ಮಾಡ್ತೇನೆ ಮತ್ತು ಕೇಸ್ ಆಗೋವರೆಗೂ ನಾವೊಂದು ಅದನ್ನು ಯಾವ ರೀತಿ ಹೋರಾಟ ಮಾಡಬೇಕು ಅಂತ ನಾವೊಂದು ರಾಜಕೀಯ ಪಕ್ಷಗಳು ಯೋಚನೆ ಮಾಡ್ತೇವೆ ಮತ್ತು ಸಾರ್ವಜನಿಕ ಕೂಡ ನಾನು ಯೋಚನೆ ಮಾಡ್ತೇನೆ ಇದಕ್ಕಿಂತ ಮುಂಚೆ ನಾನು ಇವತ್ತು ಪೇಪರ್ನೂ ಓದಿದೆ ರೈತ ಸಂಘ ಸ್ನೇಹಿತರು ಹೋಗಿ ಅದನ್ನು ಒಂದು ಎಚ್ಚರಿಕೆ ಕೊಟ್ಟು ಮತ್ತು ಹೌದು ಅವ್ರಿಗೆ ಇಲ್ಲಿ ಆಸ್ಪತ್ರೆಗೆ ಬರೋ ಹಾಗೆ ಮಾಡಿದ್ದಾರೆ ನಮ್ಮ ಇವರು ಫೋನ್ ಮಾಡಿದೆ ಕರೂರು ಪರಮೇಶ್ವರ್ ಅವರು ಆಸ್ಪತ್ರೆಗೆ ಸೇರಿಸಿ ಬಸ್ಟ್ ಅಂತಂದರೆ ಡಾಕ್ಟರ್ ನಾನು ಮೊದಲು ಆಸ್ಪತ್ರೆಗೆ ಸೇರಿಸಿದ್ರಪ್ಪ ಉಸಿರಾಡಿದಪ್ಪ ಅವ್ರು ಈಗಲೂ ಹೇಳ್ತಿದ್ದಾರೆ ಬಿ ಪಿ ಇದೆ ಅವ್ರಿಗಿದ ಈ ಟೆನ್ಷನ್ ತಡೀಲಾದೆ ಬಿ ಪಿ ಶುರುವಾಗಿದೆ ಕಂಡಿದೆ ಅಂತ ಹೇಳ್ತಾರೆ ಡಾಕ್ಟರ್ ಇಲ್ಲೇ ಟ್ರೀಟ್ಮೆಂಟ್ ಮಾಡ್ತಾರೋ ಅಥವಾ ಮುಂದಿನ ಫರ್ದರ್ ಅಂತ ಕಳಿಸಬೇಕನ್ನೋದ್ರೆ ವೈದ್ಯರು ತೀರ್ಮಾನ ಮಾಡ್ತಾರೆ ಅದ್ರೊಳಗೆ ಈಗ ಡಿವೈಸ್ ವೈಎಸ್ ಪಿ ನಾನು ಮತ್ತು ನಮ್ಮ ರೈತರು ಸ್ನೇಹಿತರು ಮಾತಾಡಿದ್ರೆ ಮಾತಾಡಿದಾರಂತೆ ಹೇಳಿದ್ರು ಡಿ ವೈಸ್ ಈಗ ಈ ತಕ್ಷಣ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಇನ್ಸ್ಪೆಕ್ಟರ್ ಅವ್ರು ಬರೋವ್ರಿಗೆ ನಾವು ಇಲ್ಲೇ ಇರ್ತೇವೆ ಬಂದು ರಿಪೋರ್ಟ್ ತಗೊಂಡು ಐ ಆರ್ ಆಗಿ ಅವ್ರನ್ನ ಅರೆಸ್ಟ್ ಎಫ್ ಐ ಆರ್ ಏನು ಮಾಡಿದ್ದಾರೆ ಅಂದರೆ ಆಸ್ಪತ್ರೆಗೆ ಒಂದು ಇನ್ಟಿಬ್ಯೂಷನ್ ಮಾಡಿ ಬಾರಿ ಬುದ್ಧಿವಂತರು ಈ ದೇಶದ ಕೆಲವು ಸರ್ಕಾರಿ ನೌಕರರು ಜನರ ಕೆಲಸ ಅಲ್ಲ ರೈತರ ಕೆಲಸ ಮಾಡೋದ್ರಾಗಲ್ಲ ಒಂದು ಕೇಸ್ ಹಾಕಿಬಿಟ್ಟು ಇಲ್ಲಿಗೆ ಇನ್ಫಾರ್ಮ್ ಮಾಡಿ ಅಲ್ಲ ಅವ್ನಿಗೆ ಟ್ರೀಟ್ಮೆಂಟ್ ಇಲ್ಲಿ ಕೋರ್ಷ ಈಗ ತೆಗೆದು ನೋಡಿದ್ರೆ ಒಂದನೇ ತಾರೀಕು ಒಂದು ಫೈಲ್ ಇದು ಅಲ್ಲಿಂದ ಒಂದು ಇಂಟಿಮೇಷನ್ ಬಂದಿದೆ ಅದೇನಂತ ಬಂದಿದೆ ನಾನು ನೋಡಲಿಲ್ಲ ಇದು ಅತ್ಯಂತ ಖಂಡಿಸ್ತಕ್ಕಂಥ ವಿಷಯ ಈ ಅಧಿಕಾರಿಗಳಿಗೆ ಒಂದು ನೌಕರರು ಕೆಲವರಿಗೆ ಎಲ್ಲರಲ್ಲೂ ಅಧಿಕಾರಿಗಳನ್ನು ಕಂಟ್ರೋಲ್ ಇರ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು ತಾಲೂಕು ಆಡಳಿತ ಮಾಡಬೇಕು ಡಿ ಸಿ ಮಾಡಬೇಕು ಮತ್ತು ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು ಅವ್ರ ಮೇಲೆ ಈ ಕ್ಷಣದಿಂದ ಕ್ರಿಮಿನಲ್ ಕೇಸ್ ಹಾಕಿ ಅಜೆಸ್ಟ್ ಮಾಡಬೇಕು ಅವ್ರಿಗೆ ಬೆದರ್ಸಿದ್ರು ಬಹಳಷ್ಟು ವೈಲ್ಡ್ ಲೈಫ್ ಗಸ್ತುಪಡೆ ಏನಿತ್ತು ಕಾರ್ಗಲ್ ವಲಯ ವೈಲ್ಡ್ ಲೈಫ್ ಬೆದರಿಸಿದ್ರು ನ್ಯಾಯಾಧೀಶರ ಮುಂದೆ ಹೇಳ್ಕೊಡ್ಲಿಕ್ಕೂ ಕೂಡ ಅವರಿಗೆ ಬೇಡಿಕೆಯನ್ನ ಹೊಡಿದ್ರು ಅಂತೇಳಿ ಅವ್ರಿಗೆ ಕೇಳ್ತಾ ಇದ್ದಾರೆ ಆಮೇಲೆ ರಾಡಿಂದ ಹಲ್ಲೆ ಮಾಡಿದ್ದಾರೆ ಕಾಲ್ ಮೇಲೆ ಹತ್ತಿ ನಿಂತು ಅಂಗಾಲಿಗೆ ಹೊಡೆದ್ರು ಅವನು ದೈಹಿಕವಾಗಿ ಬಹಳ ಬಲಾಟೆ ಆಯ್ತಾ ನಾನು ನೋಡೋದ ಹಾಗೆ ಮುಂಚೆ ನಡೆಯೂ ಕೂಡ ಆಗ್ತಾ ಇಲ್ಲ ಅದು ಹಾಗಾಗಿ ಒಂದು ತಿಳಿಸಿದ್ರು ಮುಂಚೆ ನನಗೆ ಗೊತ್ತಾಯ್ತು ನಾವು ಕೆಲಸ ಮುನ್ನಡೆದಲ್ಲಿ ಅಲ್ಲಿ ಭೇಟಿ ಕೊಡ್ಲಿಕ್ಕೆ ಆಗಿರ್ಲಿಲ್ಲ ನಿನ್ನೆ ನಾನು ಭೇಟಿ ಕೊಟ್ಟಾಗ ಸಂಪೂರ್ಣವಾಗಿ ಘಟನೆಯ ಮಾಹಿತಿಯನ್ನ ಪಡ್ಕೊಂಡು ಆ ನಂತರ ಮುಂದಿನ ಏನ್ ತೀರ್ಮಾನ ಮಾಡಬೇಕು ಅಂತೇಳಿ ಅಲ್ಲಿನ ಮಕ್ಕಳ ಎಲ್ಲ ಪಕ್ಷದ ಮುಖಂಡ ಇದ್ರು ರೈತರುಗಳಿದ್ರು ಸಾರ್ವಜನಿಕರು ಇದ್ರು ನಮ್ಮ ರೈತ ಸಂಘಟನೆಯವರು ಕೂಡ ಅಲ್ಲಿ ನೋಡಿದ್ರು ಅದಕ್ಕೆಲ್ಲ ಚರ್ಚೆ ಮಾಡಿ ಮೊದಲು ಇವರಿಗೆ ಚಿಕಿತ್ಸೆ ಆಗಬೇಕು ಆಸ್ಪತ್ರೆಯಲ್ಲಿ ದಾಖಲು ಮಾಡಬೇಕು ಅನ್ನೋ ತೀರ್ಮಾನ ತಗೊಂಡು ನಂತರ ಯಾರು ಕಾರಣೀಕರ್ತರಿದ್ದಾರೆ ಈ ಇಲಾಖೆ ಅರಣ್ಯ ಇಲಾಖೆಯ ನೌಕರರು ಸಿಬ್ಬಂದಿಗಳು ಅದರಲ್ಲೂ ಕೂಡ ಹಂಗಾಮಿ ನೌಕರರು ಹಂಗಾಮಿ ನೌಕರು ಒಂದು ಎರಡು ಮೂರು ಜನ ಇದ್ದಾರೆ ಅವರೆಲ್ಲರ ಮೇಲೆ ಪ್ರಕರಣವನ್ನು ದಾಖಲಾಗಬೇಕು ಅಂತ ಹೇಳಿ ನಾವು ಇವತ್ತಿನ ಈ ಸಂದರ್ಭಕ್ಕೆ ಅವ್ರನ್ನ ಹಾಸ್ಪಿಟ್ಲಿಗೆ ತಗೋದಂತ ಕೆಲಸ ಕೈ ಹಾಕಿದ್ವಿ ಬಂದಿದ್ದಾರೆ ಎಲ್ಲರೂ ಎಲ್ಲ ರಾಜಕೀಯ ಕೊಟ್ಟು ಎಲ್ಲರ ಒತ್ತಾಯ ಒಂದೇ ಅವರಿಗೆ ನ್ಯಾಯ ಸಿಗಬೇಕು ಈ ಹಲ್ಲೆ ಮಾಡಿದಂಥವ್ರನ್ನ ಆದಷ್ಟು ಬೇಗ ಮೊದಲು ಸಸ್ಪೆಂಡ್ ಮಾಡಬೇಕು ಪ್ರಕರಣ ದಾಖಲು ಮಾಡ್ಬಿಟ್ಟು ವಿಚಾರಣೆ ಮಾಡಬೇಕು ತನಿಖೆ ಆಗಿ ಮಾಡ್ತೇವೆ ಅದೇನಾದ್ರು ಆಗದೇ ಅದರಲ್ಲಿ ಮೀನಾಮಿಷ ತೋರಿಂದ ಹೋರಾಟಕ್ಕೆ ಎಲ್ಲರೂ ಸೇರಿ ಹಿಡಿತು ಪಕ್ಷಾ ಜನ ಪರವಾಗಿ ರೈತರ ಮಂಜು ಸ್ನೇಹಿತರು ಇವತ್ತೊಂದು ರಾತ್ರಿ ಹೋದಾರ ಅವರು ಅಮಾಯಕರು ವೈಲ್ಡ್ ತಂಡ ಫಾರೆಸ್ಟ್ ತಂಡ ಸುಮ್ಮನೆ ಅವರು ಒಳಗೆ ಹೋದ ಅಟ್ಯಾಕ್ ಮಾಡಿ ಹಿಡಿದು ಸಿಕ್ಕಾಪಟ್ಟೆ ಬೆತ್ತದಲ್ಲಿ ಹೊಡೆದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಮಂಜು ಸುಧಾರಿಸ್ತಾ ಇಲ್ಲ ಹೊಲಭಾಗದ ಬೋನ್ ಕಟ್ಟಾಗಿದೆ ಮತ್ತೆ ಯಾರೇ ತಪ್ಪಾಡಿದ್ರು ಅದನ್ನ ಶೀಘ್ರ ಇಲಾಖೆಯರು ಅವ್ರ ಬಗ್ಗೆ ಕ್ರಮ ತಗಬೇಕು ಮತ್ತೆ ನಮ್ಮ ಶಾಸಕರು ಏನಿದ್ದಾರೆ ಅವರು ಸಂಬಂಧಪಟ್ಟ ಏನು ಅಮಾಯಕರಿದ್ದಾರೆ ಮಂಜು ಮತ್ತು ಅವ್ರ ಸಂಗಡಿಗರಿಗೆ ಸೂಕ್ತ ರಕ್ಷಣೆ ಕೊಡೋ ಕೆಲಸ ಮತ್ತೆ ಅವರಿಗೆ ನಾವು ಸಹಾಯ ಹಸ್ತವನ್ನು ಕೂಡ ಮಾಡ್ತೀವಿ ಟ್ರೀಟ್ಮೆಂಟ್ ಇದು ಅಧಿಕಾರಿಗಳ ದೌರ್ಜನ್ಯ ಜಾಸ್ತಿ ಆಗಿದೆ ಯಾವನೇ ಆ ಅಧಿಕಾರಿಗೆ ಪನಿಶ್ಮೆಂಟ್ ಆಗುತ್ತೆ ಅವ್ರಿಂದ ಕಂಪ್ಲೇಂಟ್ ಕೂಡ ಮಾಡಿಸಿದ್ವಿ ಇಲಾಖೆಯಲ್ಲ ಈಗ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ ಪೊಲೀಸ್ ಇಲಾಖೆ ಕ್ರಮ ನಾನು ತಾಲೂಕು ಕಾಂಗ್ರೆಸ್ನಿಂದ ಪತ್ತೆ ಮಾಡ್ತೀನಿ